ಪ್ರಧಾನಿ narendra modi ಅವರ ಮನದ ಮಾತಿನ ನೂರ ಇಪ್ಪತ್ತೊಂಬತ್ತನೇ ಸಂಚಿಕೆಯ ವೀಕ್ಷಣೆಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ತ್ಯಾಮಗೊಂಡ್ಲು ಬೈರನಾಯಕನಹಳ್ಳಿ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ರಾಜ್ಯ ಬಿಜೆಪಿ ರೈತ ಮೋರ್ಚಾ ಉಪಾಧ್ಯಕ್ಷರಾದ ಭಾರತಿ ಮಲ್ಲಿಕಾರ್ಜುನ ಅಲ್ವಂಡಿ, ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ಕೆಪಿ ಭೃಂಗೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ನಾಗೇಶ್, ಖಜಾಂಚಿ ಕೆಸಿ ಮುನಿರಾಜು, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ನಟೇಶ್, ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಮಂಡಲ ಅಧ್ಯಕ್ಷ ಅರುಣ್ ಗೌಡ ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು.
अपनी बातें दिखा सकते हैं। ऐसा ही एक।
mann ki baat
ಬಳಿಕ ಭಾರತಿ ಮಲ್ಲಿಕಾರ್ಜುನ ಅಲ್ವಂಡಿ, ಪ್ರಧಾನಿ narendra modi ಅವರು ತಮ್ಮ ಮನದ ಮಾತಿನಲ್ಲಿ ಕರ್ನಾಟಕ, ಕನ್ನಡ ಸೇರಿದಂತೆ ವಿವಿಧ ವಿಷಯಗಳನ್ನು ಪ್ರಸ್ತಾಪ ಮಾಡಿರುವುದು ಹೆಮ್ಮೆಯ ಸಂಗತಿ. ಇದರ ಜೊತೆಗೆ ಗುಡಿ ಕೈಗಾರಿಕೆ, ಸೌರಶಕ್ತಿ, ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಪ್ರಸ್ತಾಪಿಸಿದ್ದಾರೆ ಎಂದು ಹೇಳಿದರು.
ರೋಮಾಂಚನ ಅನ್ನಿಸ್ತು. ಯಾಕಂದರೆ ನಾವು ಕರ್ನಾಟಕದವರು ಎಲ್ಲೋ ಒಂದು ಮೂಲೆಯಲ್ಲಿ ಇದ್ದವರು, ಇವತ್ತು ನಮ್ಮ ದೇಶದ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿಜಿಯವರು ನಮ್ಮನ್ನ ಈ ರಾಜ್ಯನ ಗುರುತಿಸಿ ಇವತ್ತು ಒಂದು ಮುಂಚೂಣಿಯಲ್ಲಿ ತಂದಿದ್ದಾರೆ. ನಾವು ಎಲ್ಲರೂ ಹೆಮ್ಮೆ ಪಡುವಂಥದ್ದು ಇವತ್ತು ವಿಷಯ.
ಕೆಪಿ ಭೃಂಗೇಶ್, ವರ್ಷದ ಕೊನೆಯ ಮನ್ ಕಿ ಬಾತ್ನಲ್ಲಿ ಪ್ರಧಾನಿ narendra modi ಅವರು ವಿವಿಧ ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿರುವುದು ಖುಷಿಯ ವಿಚಾರ ಎಂದು ತಿಳಿಸಿದರು.
ಬಗ್ಗೆ ಕರ್ನಾಟಕನೂ ಸಹ ಮೋದಿಯವರು ನಮ್ಮನ್ನ ವೀಕ್ಷಿಸಿ ಇವತ್ತು mann ki baat ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ. ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ, ಗ್ರಾಮಾಂತರದಲ್ಲೂ, ಪ್ರತಿಯೊಂದು ಗ್ರಾಮಾಂತರದಲ್ಲೂ ಸಹ ನಡೆದಿದೆ. ಅದಕ್ಕೆ ನಾನು ನರೇಂದ್ರ ಮೋದಿಯವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ನಟೇಶ್, ಗ್ರಾಮೀಣ ಪ್ರದೇಶದ ರೈತರ ಜೀವನಾಡಿಯಾದ ಕೃಷಿಯ ಬಗ್ಗೆ ಪ್ರಧಾನಿ narendra modi ಮೆಚ್ಚುಗೆ ಸೂಚಿಸಿರುವುದು ಹರ್ಷದ ಸಂಗತಿ.
ಎಲೆಕ್ಟ್ರಿಕ್ದು ಸೋಲಾರ್
ರೈತರೊಂದಿಗೆ ಮನದ ಮಾತು ವೀಕ್ಷಿಸಲಾಯಿತು ಎಂದು ಹೇಳಿದರು.
ತುಂಬ ಮೋದಿಯವರು ಮಾತಾಡಿರು, ನಮ್ಮ ಕರ್ನಾಟಕದ ಬಗ್ಗೆ ಮಾತಾಡಿರು, ಎಲ್ಲ ವೀಕ್ಷಣೆ ಮಾಡಿ ಎಲ್ಲ ನಮ್ಮ ರೈತರುಗಳು ಎಲ್ಲರೂ ವೀಕ್ಷಣೆ ಮಾಡಿರು.
ಅರುಣ್ ಗೌಡ, ಆಧುನಿಕತೆ, ತಂತ್ರಜ್ಞಾನ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಪ್ರಧಾನಿ narendra modi ಪ್ರಸ್ತಾಪಿಸಿದ್ದಾರೆ ಎಂದು ತಿಳಿಸಿದರು.
ಅಂದ್ರೆ ಈಗ ವಿಜ್ಞಾನ ಮುಂದುವರಿಲೇಬೇಕು. ಇದು ಯಾರ್ದು ಏನು ಯುವಕರದ್ದು ಏನು ಉದ್ಯೋಗ ಕಿತ್ಕೊಳ್ಳೋಕ್ಕೆ ಈಗ ನಾವು ಮತ್ತೆ ಅದನ್ನ ರೋಬೋಟಿಕ್ನ ಮತ್ತೆ ಎಸ್ಟಾಬ್ಲಿಷ್ ಮಾಡೋದ್ ಕಡೆ ನಾವು ಇನ್ನು ಗಮನ ಕೊಟ್ಟರೆ ಅದು ಒಂದು ಉದ್ಯೋಗ ಥರನೇ ನಮಗೂ ಪರಿವರ್ತನೆ ಆಗುತ್ತೆ.